ನಮ್ಮವರು ಎಮ್ ಎಲ್ ಸಿ ಅವರು ಇದ್ದಾರೆ ಸರ್, ಅವರಾಗಿರು ಅಷ್ಟೇ. ನಮಗೆ ಸಿದ್ದಿ ಜನರುಗಳು ಮಾಡ್ದವ್ರು ಏನೂ ಇಲ್ಲ.
ಈಗ ಅದೇ ಶಾಂತಾರಾಮ್ ಸಿದ್ದಿ
ನಮ್ಮ
ಹಾ,
ಇದ್ದಾರಲ್ಲ,
ಹಾಂ, ಇಲ್ಲೇ ನಮ್ಗೆ ಹತ್ರ ಸರ್.
ನಮ್ಮ ಇಲ್ಲಿ ಪಕ್ಕದೂರವರೇ ಸರ್ ಅವ್ರು ಇಲ್ಲೇ.
ಹಾಂ, ಬರ್ತಾರೆ ನಿಮ್ಮ ಕಷ್ಟ ಎಲ್ಲ ಕೇಳೋಕೆ?
ಏನ್ ಸರ್,
ಬರೋದಿಲ್ಲ ರೀ.
ಹಾಂ,
ಕಾರ್ಯಕ್ರಮ ಏನ
ಯಾವಾಗ ಹೋದ್ರು ಅಂತಾರ ಒಂಚೂರು ಮಾಹಿತಿ ಕೊಡ್ತಾರೆ ಅಷ್ಟೇ.
ಏನಾರು ಒಂದು ದೊಡ್ಡ
ನಮಗೆ
ಈಗ ಸರ್ಕಾರದಿಂದ ತುಂಬ ಫಂಡ್ಸ್ ಎಲ್ಲ ಬರುತ್ತೆ ನಿಮ್ಮ ಕಮ್ಯುನಿಟಿಗೆಲ್ಲ.
ಸಮಸ್ಯೆ ಆದ್ರೆ
ಎಲ್ಲ ಬರುತ್ತೆ ಸರ್. ಇವ್ರು ಅದನ್ನ ಯೂಸ್
ಹಾಂ,
ಅಂದ್ರೆ ಕಮ್ಯುನಿಟಿಗ್ ಬಂದಿದ್ದೆಲ್ಲ ಹೆಂಗ್ ಪಡ್ಕೊಳ್ಳೋದು ಹೇಳ್ಕೊಂಡು ನಮ್ಮ ಜನರಿಗೆ ಮಾಹಿತಿ ಇಲ್ಲ ಸರ್.
ಮಾಡ್ಬೇಕಲ್ಲ, ಅದನ್ನೆಲ್ಲ ನಮ್ಮಲ್ಲ ಎಲ್ಲ ಒಟ್ಟು ಕೂಡಿಸಿ.
ಇಲ್ಲ ಅಲ್ಲ, ಇವ್ರು ಇದ್ದಾರಲ್ಲ ಈಗ ಎಮ್ ಎಲ್ ಸರ್ಕಾರದಲ್ಲೇ
ಬರ್ತದೆ.
ಅದೇ ಸರ್, ನಮ್ಗೆ ಈ
ಇದ್ದಾರೆ,
ಅವ್ರು ಮಾಹಿತಿ ಕೊಡೋದಿಲ್ಲ ಅವರು.
ಜನರಿಗೆಲ್ಲ ಒಟ್ಟು ಮಾಡಿಸ್ ಅಂತ ಹೇಳಿ ಇವರು ನಮ್ಗೆ ಅದು ಮುಂದಾಗಿ ಇದು ಮಾಡ್ಬೇಕಲ್ಲ,
ಮಾಡಿಲ್ಲ, ಮಾಹಿತಿ ಕೊಟ್ಟಿಲ್ಲ.
ಹ್ಮ್
ಆ ಥರ ಏನೂ ಮಾಡೋದೇ ಇಲ್ಲ ಇವರು.
ಈಗ ನಿಮ್ಮೂರಿಗೆ ಒಂದು ಸ್ಕೂಲ್ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ತುಂಬ ದುಡ್ಡು ಬರುತ್ತೆ, ಮನೆ ಕಟ್ಟೋಕೆ ದುಡ್ಡು ಬರುತ್ತೆ, ಎಲ್ಲದಕ್ಕೂ ಬರುತ್ತೆ, ಹೆಲ್ತಿಗೆ ಬರುತ್ತೆ. ಅದೆಲ್ಲ ನಿಮ್ಮ ತನಕ ಬರ್ತಾ ಇಲ್ಲಲ್ವ ಇಲ್ಲಿ, ಅಲ್ವಾ?
ನಮ್ಗಂದ್ರೆ
ಮೊದ್ಲು ಆಕ್ಟಿವ್ ಆಗಿದ್ರು ಸರ್ ಅವರು, ವನವಾಸಿ ಇದ್ರಲ್ಲೆಲ್ಲ ಬಹಳ ರಾಜ್ಯ ಸದಸ್ಯರು ಇವರೆಲ್ಲ ಆಗಿದ್ರು ಅವರು.
ಹಾಂ,
ಆದ್ರೆ ಈಗ ಏನೋ ಒಟ್ಟು ಏನಾಗಿದೆ ಏನೋ ಅವ್ರಿಗೆ ಗೊತ್ತಿಲ್ಲ, ಒಟ್ಟು ಕೆಲಸ ಈಗ ಮಾಡೋದಿಲ್ಲ ಅಷ್ಟೇ.
ಈಗ ಆ್ಯಕ್ಟಿವ್ ಆಗಿಲ್ಲ, ಈಗ ಸೈಲೆಂಟ್ ಆಗ್ಬಿಟ್ರು.
ಈಗ ಇಪ್ಪತ್ತು ವರ್ಷದ ಹಿಂದೆ ಇದು ಇದು ಮನೆ ಮಾಡ್ಕೊ
ಹಾ.
ಹಾಂ
ಮನೆ ಹಾಕ್ಕೊಟ್ಟಿದ್ರು ಮಂಡಲದವ್ರು.
ಹಾಂ,
ಅದ್ರ ಮೇಲೆ ಇವತ್ತಿಗೂ ಇಲ್ಲ. ನಾವು ಅರ್ಜಿ ಹಾಕಿರೂ ಇಲ್ಲ, ಏನು ಮಾಡಿರೂ ಇಲ್ಲ.
ಇವತ್ತೇ ಮಳೆ ಬಂದು ಇದು ಮನೆ ಸುದ್ದಿಗಳು. ಮೇಡಮ್, ಏನು ಮಾಡ್ತಾ ಇದ್ರಿ?
ಸ್ವೀಟ್ ಮಾಡ್ತಾ ಇದ್ದೆ ಸರ್.
ಏನು ಸ್ವೀಟ್ ಮಾಡ್ತಾ ಇದ್ದೀರಿ?
ಶೀರಾ
ಕೇಸರಿ ಮಾಡ್ತಾ ಇದ್ದೆ, ಸೀರಾ.
ಕೇಸರಿ ಬಾತಾ?
ಹೌದು.
ಶೀರಾ.
ನಾವು ಕೇಸರಿ ಬಾತಿ ತಿಂದು ಬಂದ್ವಿ ಅಲ್ಲಿ ಹೋಟ್ಲಲ್ಲಿ.
ಹೌದಾ?
ಹಾಂ,
ಅದು ಅಂದ್ರೆ ನಾವು ಗೆದ್ದೆ ಇವತ್ತು ಮುಗೀತದೆ ಅಲ್ಲ, ಹಾಗೆ ಹೇಳ್ಕೊಂಡು
ಓ
ಎಲ್ಲರೂ ಬಾಯಿ ಸಿಹಿ ಮಾಡುದು.
ಇದು ನಾವು ನೆಲ ಈಗ ನಾವು ಫುಲ್ಲು ಶೃಂಗಾರ ಮಾಡಿದ್ದೇವೆ, ಅದಕ್ಕೆ ಬಾಯಿ ಸಿಹಿ ಮಾಡ್ಬೇಕಲ್ಲ ಬಂದವರಿಗೆಲ್ಲ, ಹಾಗೆ ಹೇಳ್ಕೊಂಡು ಇದು ಮಾಡ್ತಾ ಇದ್ದೇವೆ.
ಹಾಂ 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 ಹಾಂ, ಕೇಸರಿ ಬಾತ್ ತಿನ್ನೋಕೆ ನಾವು ಬಂದಂಗೆ ಆಯ್ತು ಹಾಗಾದ್ರೆ.
ಹೌದೌದು, ಅಡ್ಡಿಲ್ಲ. ಅಂದ್ರೆ ನಿಮ್ಗೂ ಒಂದ್ ಸ್ವಲ್ಪ ಯೋಗ ಇದ್ದಿದ್ದು ಹೇಳಾಯ್ತು ಸರ್.
ಹಾಂ, ಮಳೆನೂ ಬಂತು ನೋಡಿ.
ಹಾ.
ಹೌದು
ಹಾಂ, ರೇಷನ್ ತರದವ್ರು ಅಲ್ಲೇ ಹೋಗ್ಬೇಕು ನೀವು ಅಲ್ಲಪ್ಪ.
ಹೌದು, ರೇಷನಿಗೆ
ಈಗ ಅಲ್ಲಿಂದ ಉಮರ್ಸಿಂದಾನೇ ಬರ್ತದೆ.
ನಿಮಗಿದು ಹತ್ತು ಕೆ ಜಿ ಅಕ್ಕಿ ಎಲ್ಲ ಸಿಗುತ್ತಾ?
ಹತ್ತು ಕೆಜಿ ಸಿಗುದಿಲ್ಲ, ಐದು ಕೆಜಿ.
ಹಾಂ.
ನಮ್ಗೆ ಎಕ್ಸ್ಟ್ರಾ ಮತ್ತೆ ಫುಡ್ ಕೊಡ್ತಾರೆ.
ಕೊಡ್ತಾರಾ?
ಹಾ.
ಅದು ಅಂದ್ರೆ ಈಗ ಒಂದ್ಸಲ ಈಗ ಒಂದ್ಸಲ ಬಂದ್ ಮಾಡಿದಾರಪ್ಪ.
झाल्या का?
ಹಾಂ.
बंद झाला का दिनात का आता?
ಹಾ.
दिता दिता ना ना आमचे
ना बा चालती चांगला.
ಇಲ್ಲ, ಕೊಡ್ತಾರೆ ಕೊಡ್ತಾರೆ.
त्यांचे सांग.
ನಮ್ ಆಮचे दिता, सिद्ध्यांचे फुड दिता.
ಹ್ಮ್.
ಹ್ಮ್.
ಹ್ಞೂ.
ಇಲ್ಲೇ ಬರ್ತದೆ.
ಇಲ್ಲೇ ಬರ್ತದೆ ಮೀನ, ಮೀನ್ ಬರ್ತದೆ. ನಾವು ಈಗ ಚಿಕನ್ ಮಟನ್ ಇದು ತರೋದಾದ್ರೆ ಅಷ್ಟೇ ನಾವು ಇದು ಮಾರ್ಕೆಟಿಗೆ ಹೋಗ್ಬೇಕು.
ಹಾ
ಹಬ್ಬ ಹಬ್ಬ ಏನು ಹಬ್ಬ ಮಾಡ್ತೀರಿ ಜಾಸ್ತಿ ನೀವು?
ಮೀನೆಲ್ಲ ಇಲ್ಲೇ ಬರ್ತದೆ. ಹಬ್ಬ ಚೌತಿ ಹಬ್ಬ, ನಾಗರ ಪಂಚಮಿ, ಆ, ಮ ಕಡೆಗೆ ದೀಪಾವಳಿ ಹಬ್ಬ, ಕಡೆಗೆ ಹೊಸ ಬಳೆ ಹಬ್ಬ ಮಾಡ್ತರು.
ಹಾಂ, ಹೊಸ
ಕಡೆಗೆ ಇದು ಎಂತಂದ್ರೆ ಗಡಿ ಹಬ್ಬ ಮಾಡ್ತರು.
ಗಡಿ ಪೂಜೆ.
ಹಾ, ಗಡಿ ಹಬ್ಬಕ್ಕೆಲ್ಲ ಕೋಳಿ ಇರ್ಲ,
ಹಾ, ಕೋಳಿ ಮಾಡ್ತರು.
ಕೋಳಿ ಕುರಿ.
ಕಡೆಗೆ ನಮ್ಮ ಹಿರಿಯರ್ದು ಕಾರ್ಯ ಇದೆಲ್ಲ ಮಾಡ್ತಾರೆ,
ಮಾರಿ
ಹಾಂ ಹಾಂ, ಪಿತೃಪಕ್ಷ ಥರ.
ವರ್ಷ ವಾರ್ಷಿಕೋತ್ಸವ ಹಿಂಗೆ.
ಮಾರಿ.
ಹೌದು, ಅದು ಮಾಡ್ತೇವೆ.
ಈ ಸಲ ನಾಟಿ ಮಾಡಿದ್ರಾ? ಭತ್ತ ಎಲ್ಲ ಹಾಕಿದ್ರಾ ಈ ಸಲ?
ಹೌದೌದು.
ಹೌದೌದು, ಹಾಕಿದ್ದೇವೆ. ಈಗ ನಮ್ಮದೇ ಗೆದ್ದೆ ನೆಡ್ತಾ ಇದ್ರು.
ಈಗ ನೆಡ್ತಾ ಇದ್ದೀರಾ?
ಹ್ಮ್.
ಹೌದೌದು, ಅವರೆಲ್ಲ ಹಿಂಗೆ ಆಳಿ.
ಈಗ ನೆಟ್ಟಿಗೆ ಬಂದಿದ್ದಾರೆ ಅವರು?
ಹೌದು, ನೆಡ್ಲಿಕ್ಕೆ ಬಂದಿದ್ರು.
ಹೌದೌದು.
ಹಾಂ. ಅವ್ರಿಗೇನು ಕೊಡಬೇಕು? ಭತ್ತ ಕೊಡಬೇಕಾ, ಏನು ಕೊಡಬೇಕು?
ದುಡ್ಡು.
ದುಡ್ಡೇ ಕೊಡ್ಬೇಕು ಸರ್.
ಮೊದಲು ಭತ್ತ ಅಕ್ಕಿ ಕೊಡ್ತಿದ್ರಲ್ಲ
ಹೌದೌದು.
ಅಕ್ಕಿ ಹದಿನೈದು ರೂಪಾಯಿ ಹಿಂಗೆ ಅದು ಸ ಹಣ ಕೊಡ್ತಿದ್ರು.
ಮೊದಲು. ಈಗ ಎಷ್ಟು ಕೊಡಬೇಕು? ಒಂದು ಒಂದು ದಿನಕ್ಕೆ ಕೊಡಬೇಕಾ?
ಈಗ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಹೌದು, ಒಬ್ಬರಿಗೆ ಮುನ್ನೂರೈವತ್ತು.
ಹಾಂ ಹಾಂ.
ಅವ್ರು ಮತ್ತೆ ಇಲ್ಲಿ ಬಾಚನಹಳ್ಳಿಯಿಂದ ಅವ್ರ ಗಾಡಿ ಖರ್ಚೆಲ್ಲ ನಮ್ಮದೇ.
ಅದೇ ಸ ಮತ್ತು ಊಟನೂ ಕೊಡಬೇಕು ಅವ್ರಿಗೆ.
ಹ್ಮ್.
ಹೌದು, ಊಟ ಎಲ್ಲ ಕೊಡ್ಬೇಕು.
ಹಾಂ. ಈಗ ಜನನೂ ಸಿಗಲ್ಲ ಜಾಸ್ತಿ ಕೆಲಸ.
ಹೌದು, ಸಿಕ್ಕಲ್ಲ.
ಇಲ್ಲ, ಸಿಗುದಿಲ್ಲ ಈಗ ಎಲ್ಲ. ಸ್ವಲ್ಪ ಈಗ ಅದ್ರಲ್ಲೇ ಸ್ವಲ್ಪ ಕಲಿತಾನು ಇದ್ದಾರಲ್ಲ, ಗೊತ್ತಾಗುದಿಲ್ಲ.
ಮೊದಲಿನ ಥರ ಮಾಡಲ್ಲ.
ಇಲ್ಲ ಎಲ್ಲ ಮಾಡ್ಲಿಕ್ಕೆ.
Madam, she's preparing kesari bath sweet.
Yeah, I, I'm waiting for the light to get that better.
ಹಾಂ, home made ghee they prepare ghee. ಹ್ಞೂ.
Your hand is.
Okay, thank you.
Saturday ಭಯ್ಯ.
ಮಾಮಿ ಮಾಮಿ ಪ್ಲೇಟ್ ಅಂತ ಎದ್ದು ಎದ್ದು ಪ್ಲೇಟ್ ಅಲ್ಲಿ ती दोन उरल्या घेऊन
ಹಿಂಗು ತೋಡು
ना म्हणून
ಹಿಂಗಾಚತ್ತೆ.
ಹಳ್ಳಿ ಮರ್ತು ಬಿಟ್ಟಿದ್ದಾರೆ.
ಹಾ, ಹಳ್ಳಿಗೆ
ಇಲ್ಲ.
ಅಲ್ಲ, ಹಳ್ಳಿಗಾದ್ರೂನು
ಬಸ್ ಇಲ್ಲ ಇಲ್ಲಿ. ನಮ್ಗೆ ಏಳು ಕಿಲೋಮೀಟರ್ ಹೋಗ್ಬೇಕು ಪೇಟೆಗೆ ಹೋಗ್ಬೇಕಾದ್ರೆ.
ನಡ್ಕೊಂಡೇ ಹೋಗ್ಬೇಕು, ಬಸ್ ಇಲ್ಲ.
ಬಂದ್ರು ಮನೆ ನೋಡುದಿಲ್ಲ ಅವರು.
ಬಸ್ ಎಲ್ಲಾರು ಬಸ್ ಹತ್ತು ಹೋಗ್ಬೇಕು ಅಂದ್ರೆ ಏಳು ಕಿಲೋಮೀಟರ್ ಹೋಗ್ಬೇಕು.
ಮನೆ ಬಂದ್ರು ಮನೆ ಕೊಡುದಿಲ್ಲ.
ಮನೆ ಬಂತಪ್ಪ ಅಂದ್ರೆ ತಿರ್ಗಾಡಿ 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 ಸಾಕು.
ಈಗಂತೂ ಮನೆ ನಂಬರು ಕೊಡುದಿಲ್ಲ ಅಂತೆ ನಂಬರ್.
ಒಟ್ಟು ನಮ್ಮ ಹಳ್ಳಿ ಜೀವನ ಅದು.
ರೇಷನ್ ಕಾರ್ಡ್ ಮಾಡುದಾದ್ರೆ
ಇಲ್ಲಿ ಈಗ ದೊಡ್ಡ ಮಳೆ ಶುರು ಆಯ್ತಪ್ಪ, ತಿಂಗಳಗಟ್ಲೆ ಕರೆಂಟ್ ಉಳಿಯೋದಿಲ್ಲ.
ಚಿಮಣೆ ಎಣ್ಣೆನೂ ಕೊಡೋದಿಲ್ಲ.
ಇಲ್ಲೇ ದೊಡ್ಡ ಮಳೆ ಬಂತೇಳಾದ್ರೆ ಗಾಡಿ ಹತ್ತು ಹೋಗುದಿಲ್ಲ ಇಲ್ಲಿ. ಮೇಡಮ್ ಕಾರ್ ಇಲ್ಲೇ ಇರಬೇಕು.
ಇದು ಈ ವರ್ಷ ಏನೋ ಮಾಡಿದ್ದಾರೆ ಅದು ರೋಡು, ಇಲ್ಲಾಂದ್ರೆ ಇಷ್ಟು ವರ್ಷ ಹಂಗೆ ಇತ್ತು. ಅದು ನಮ್ದು ಇಲ್ಲಿ ರಾತ್ರಿ ಆಯ್ತಂದ್ರೆ ಕರೆಂಟ್ ಇಲ್ಲ ಅಂದ್ರೆ ಕೊಳ್ಳಿ ಬೆಳಕೆ ಟಾರ್ಚ್
ಚಿಮ್ನಿ ಎಣ್ಣೆ ಕೊಡುದು ಅದನ್ನು ಇಲ್ಲ ಮಾಡಿದ್ರಲ್ಲ ಈಗ.
ನೀವು ಗ್ಯಾಸ್ ಯಾರು ಯೂಸ್ ಮಾಡ್ತಾ ಅಲ್ವಾ? ಗ್ಯಾಸ್ ಗ್ಯಾಸ್
ಗ್ಯಾಸ್ ಮಾಡ್ತಾ
ಸಿಲಿಂಡರ್ ಗ್ಯಾಸು
ಅದು ನಮ್ಗೆ ಕೆಲವು ಟೈಮಿಗೆ ನಮ್ಗೆ ತುಂಬಿಕೊಳ್ಳಿಕ್ಕೆ ಆಗೋದಿಲ್ಲ.
ಹನ್ನೆರಡು
ಏನು?
ರೂಪಾಯಿ ಆಗದೆ.
ಹಾಂ.
ಅದು ನಾವು ವರ್ಷ ಒಂದ್ಸತಿ ತುಂಬ್ಕೊಂಡ್ರೆ ಸಾಕು ನಮ್ಗೆ. ಮತ್ತೆ ಸಾಕಾಗುದಿಲ್ಲ, ಬೇಕು ಆದ್ರೆ ನಮ್ಮ ಹತ್ರ ಆಗುದಿಲ್ಲ.
ಅದೇ ರೇಟ್ ಜಾಸ್ತಿ ಆಗಿದೆ ಅಂತ.
ಹಾ, ರೇಟ್ ಜಾಸ್ತಿ ಆಗದೆ.
ಹಾ.
ಮೇಡಮ್.
तुका सांगला बूट बीट घालून दी म्हणून.
ಇದು ಸಮುದ್ರದ ಎಡೆ ಇರ್ತದಲ್ಲ ಸರ್, ಅದೇ ರೀತಿ. ಆದ್ರೆ ಇದು ಆ, ತಿನ್ಲಿಕ್ಕೆ ಸ್ವಲ್ಪ
ಇದು ಟೇಸ್ಟ್ ಇರ್ತದೆ.
ಅಲ್ಲ ಹಾಕಿ, ನೀರು ಹಾಕಿ.
ದರಂಗ. ಕುರ್ಲಿ ಪ್ರಿಯ ಅನ್ನೋದು.
ಅನಿಲ ಹಾಡು ತುಕಾ ಹಾಡು.
ಸುನೀತಾ ಈಗ
ಇವತ್ತಿಲ್ಲಿ ನಾಟಿ ಕೆಲಸ ಮಾಡೋದಕ್ಕೆ ಶೀಟ ಇದು. ನಾಟಿ ಲಾಸ್ಟ್ ಇವತ್ತು. ಕೋಳಿ ಸೇಲ್ ಮಾಡ್ತೀರಾ ಪೇಟೆಗೆ ತಗೋಗಿ? ನಾಟಿ ಕೋಳಿ ತುಂಬ ಕಾಸ್ಟ್ಲಿ ಈಗ.
ಸಿದ್ದಿಗಳ ಏರಿಯಾ ಇದು. ಸಿದ್ದಿ ಟ್ರೈಬಲ್ಸ್, ಬುಡಕಟ್ಟು ಜನಾಂಗ, ಆಫ್ರಿಕಾ ಮೂಲದ ಸಿದ್ದಿಗಳು ಈಗಲೂ ತುಂಬ ದಯನೀಯ ಮತ್ತು ಬಡತನ ಸ್ಥಿತಿಯಲ್ಲೇ ಕಾಲ ಕಳೀತಾ ಇದ್ದಾರೆ. ಇದು ಯಲ್ಲಾಪುರ ಶಿವರಾಮ್ ಹೆಬ್ಬಾರ್ ಇಲ್ಲಿ ಶಾಸಕ ಮತ್ತು ಶಾಂತರಾಮ್ ಸಿದ್ದಿ ಈಗ ಇಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ.
Uh, Tell her to Goa.
ನಮ್ಮದು ಫುಲ್ಲು ಮರಾಠಿ.
ಮೇಡಮ್ ಕೂಡ ಹಿಂದೂ ಆಗಿದೆ, ಹಿಂದೂ ಇವಾಗ.
ಹಾ
ಹೌದಾ?
ಹ್ಞೂ, ಎಸ್, ಹೌದು.
ಹಾ
ಹ್ಮ್. ಮತ್ತೆ ಇಲ್ಲಿ ಸ್ವೀಟ್
ಇಲ್ಲಿ ಸುತ್ತಮುತ್ತ ಎಷ್ಟು ಮನೆ ಇದೆ ಅಮ್ಮ ಇದು?
ಇಲ್ಲಿ ಒಟ್ಟು ಒಂಬತ್ತು ಜನ, ಒಂಬತ್ತು ಮನೆ ಇದೆ ಸರ್.
ಹ್ಮ್ ಹಾ, ಹೆಂಗೆ ಕಾಲನಿ ಕಾಲನಿ ಕಾಲನಿ, ಒಂದೊಂದ್ ಹತ್ರ ಒಂದೊಂದ್ ಕಾಲನಿ ಹಿಂಗೆ.
ಇಲ್ಲ,
ಇಲ್ಲಿ ಮುಂದೋದ್ರೆ ಮತ್ತೊಂದು ಹಳ್ಳಿ ಅದೇ.
ಈ ಪ ಅಲ್ಲೇ ಫಾರೆಸ್ಟಲ್ಲಿ ಇದ್ದಲ್ಲ. ಮೇನ್ ಏನು ಕಸಬು ಏನು ಮಾಡ್ತೀರಿ ಇಲ್ಲಿ?
ಅದೇ.
ನಾವು ಕೂಲಿ ಕೂಲಿ ಕೆಲಸ.
ಕೂಲಿ ಏನು?
ಹಾ, ಗೆದ್ದೆ ಗೆದ್ದೆ
ಕಡೆಗೆ ಸ್ವಲ್ಪ ಸ್ವಲ್ಪ ಈ ಹೊಲ ಮಾಡ್ಕೊಂಡಿದ್ದೇವೆ,
ಗೆದ್ದೆ ಕೆಲಸ,
ಗೆಡ್ಡೆ
ಈ ಅಡಿಕೆ?
ತೋಟ, ಅಡಿಕೆ ತೋಟ,
ನಾಟಿ ಮಾಡ್ತೇವೆ.
ಹಾಂ,
ಆ, ಇದು ಕಬ್ಬು.
ಸ್ವಲ್ಪ ಅಡಿಕೆ ತೋಟ, ಕಬ್ಬು ಬೆಳೀತೇವೆ,
ಹ್ಮ್
ನೀವು ಸರ್ಕಾರದವ್ರು ನಿಮ್ಗೆ ಮನೆಗೇನೆ ಕೊಟ್ಟಿಲ್ವಾ?
ಮನೆ ಕೊಟ್ಟಿದ್ರು ಒಂದು ಹದಿನೈದು ಹದಿನಾರು ಹದಿನೇಳು ವರ್ಷ ಆಯ್ತು ಮನೆ ಕೊಟ್ಟಿ.
ಇವ್ರಿದು
ಅದು ಇಪ್ಪತ್ತು ಸಾವಿರದ ಮನೆ ಆಗಿತ್ತು.
ಹಾಂ ಹಾಂ
ಇವಾಗ ಮತ್ತೆ ಎರಡನೇ ಅರ್ಜಿ ಹಾಕಿದ್ದೆ ನಾನು.
ಹಾಂ
ಈಗ ಹೋದ ವರ್ಷ ಎಲ್ಲ ಹಾಕಿದ್ದೆ, ಇನ್ನೂ ಬಂದಿಲ್ಲ ಮನೆ, ಕೊಟ್ಟಿಲ್ಲ. ಅದು ನಮ್ಮ ಮನೆ ಮತ್ತೆ ಇನ್ ಬದಿಗೆಲ್ಲ ಹಿಂಗ್ ಗೋಡೆ ಬೀಳ್ಲಿಕ್ಕೆ ಬಂದದೆ.
ಇವ್ರದ್ದು ಭಾಳ.
ಅದೆಲ್ಲ ಹೇಳಿದ್ರು, ನಾವು ಅವರಿಗೆ ಹಾಕ್ಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾವಾಗ ಹಾಕ್ಸ್ಕೊಡ್ತಾರೆ ನಾವು ನೋಡ್ಬೇಕು.
ಹಾಂ, ದೊಡ್ಡ ಮಳೆ ಬಂದರೂ ಕಷ್ಟ ಆಗುತ್ತೆ.
ಹೌದೌದು, ಏನು ಮನೆ ಕಷ್ಟ.
ಹೌದು, ಕಷ್ಟ.
ತರಕಾರಿ ಎಲ್ಲ ನೀವೇ ಬೆಳೆಸ್ಕೊಂಡು ಬಿಡ್ತೀರಾ?
ಹೌದು, ನಾವು ಬೆಳೆಸ್ಕೊಳ್ತೇವೆ. ಮಳೆಗಾಲದಲ್ಲಿ ಈಗ ಈ ವರ್ಷ ಅಂತೂ ಫುಲ್ ಒಂಥರ ಮಳೆನೂ ಇಲ್ಲ, ಆ, ಬೆಳಿಲಿಕ್ಕೆ ಆಗ್ಲಿಲ್ಲ. ಫಸ್ಟಿಗೆ ನಾವು ಇದು ಬೀಜ ಎಲ್ಲ ಬಿತ್ತಿಗೆ ಎಲ್ಲ ಮಾಡೋ ಟೈಮಿಗೆ.
ಹಾಂ
ಬೇಸಿಗೆಲಂತೂ ನಾವು ನಮ್ಗೆ ನೀರಿಂದು ಸಮಸ್ಯೆ ಆದ್ರೂ ನಾವು ಹಳ್ಳಕ್ಕೆ ಒಂದು ಕಟ್ಟ ಹಾಕಿ ಹಿಂಗೆ ಏರ್ ಹಾಕಿ ಅದು ನಾವು ಇದು ಬಿಡ್ತೇವೆ ಆ, ಹಿತ್ಲಿಗೆ, ಅಂದ್ರೆ ನಾವು ತರಕಾರಿಗೆ ಬಿಟ್ಕೊಂಡು ಕಡೆಗೆ ಅದೇ ನಾವು ಮಾಡ್ಕೊಂಡು ತಿಂತೇವೆ.
ಹಾಂ ಹಾಂ
ಅಂದ್ರೆ ತರಕಾರಿ ರೇಟ್ ಹೆಚ್ಚಾಗ್ತದೆ ಅಲ್ಲ, ಹಳ್ಳಿ ತರಕಾರಿನೇ ನಮ್ಗೆ ಆ, ಚಲೋ ಆಗ್ತದೆ ಸರ್.
ಏನು ತರಕಾರಿ ಬೆಳೆಸ್ತೀ ಏನು ತರಕಾರಿ ಬೆಳೆಸ್ತೀರಿ?
ಬದನೆಕಾಯಿ, ಬೆಂಡೆಕಾಯಿ, ಮೊಗೆಕಾಯಿ, ಕಡೆಗೆ ಇದು ಟೊಮೆಟೊ,
ಟೊಮೆಟೊ,
ಅಡ್ಗೆ.
ಸೊಡ್ಗೆ, ಬೀನ್ಸ್ ಇಂಥದ್ದೆಲ್ಲ ಬೆಳಿತೀವಿ.
ಹಾಂ, ಸೋಡ್ಗೆ,
ಕೊತ್ತಂಬರಿ ಸೊಪ್ಪು ಇಂಥದ್ದೆಲ್ಲ ಮಾಡ್ಕೊಳ್ತೇವೆ, ಮೂಲಂಗಿ.
ಮತ್ತೇನು ಇದೆಲ್ಲ ಸಾಕ್ತೀರಾ? ಕೋಳಿ ಗೀಳಿ ಎಲ್ಲ ಸಾಕ್ತೀರಾ?
ಹ್ಮ್, ಕೋಳಿ
ಹೌದು ಸರ್, ಕೋಳಿ ಸಾಕ್ತೇವೆ,
ಹಾಂ, ಕೋಳಿ ಸಾಕ್ತೇವೆ.
ಕೋಳಿ ಸಾಕ್ತೇವೆ.
ಕೋಳಿ ಸಾಕ್ತೇವೆ.
ಮಕ್ಕಳೆಲ್ಲ ಏನು ಓದ್ತಾರೆ ಈಗ ನಿಮ್ಮ ಮಕ್ಕಳೆಲ್ಲ?
ಹೌದು.
ಈಗ ಮಕ್ಕಳು ಈಗ ಕಡೆಯವರು ಬಿಟ್ಟಿದ್ದಾರೆ.
ಅಂದ್ರೆ ಹೆಚ್ಚು ಕಲಿಸ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಬಡತನ ಪರಿಸ್ಥಿತಿ, ಹೆಚ್ಚು ಕಲಿಸ್ಲಿಕ್ಕೆ ಆಗ್ಲಿಲ್ಲ. ಆ, ನಮ್ಮ ಎರಡು ಗಂಡು ಮಕ್ಕಳು ಅಂಗವಿಕಲ, ಅವರು ಮಾತು ಬರೋದಿಲ್ಲ ಅವ್ರಿಗೆ.
ಹಾಂ ಹಾಂ
ಫಸ್ಟ್ ಇಯರ್ ಕಡೆಗೆ ಒಬ್ಬ ಹತ್ತನೇ ಕ್ಲಾಸ್ ಹುಡುಗ ಫಸ್ಟ್ ಇಯರ್ ಕಲ್ತಿದ್ದ.
ಅವ್ರು ಏನು ಮಾಡ್ತಾರೆ ಈಗ?
ಅವರು ಕೂಲಿ ಕೆಲಸನೇ ಮಾಡ್ತಾ ಇದ್ದಾರೆ ಈಗ. ಮುಂದಂದ್ರೆ ಕಲಿಸ್ಲಿಕ್ಕೆ ನಮ್ಮ ಹತ್ರನೂ ಆಗ್ಬೇಕಲ್ರಿ ಸರ್.
ಈಗ ನಿಮ್ಮವರೇ
ಅಮ್ಮ ಹೇಳ್ತಾರೆ.
ಯಲ್ಲಾಪುರ ಫಾರೆಸ್ಟ್.
ಆ ರೋಡ್ ಹತ್ರ ಹೋಗ್ತಿದ್ದಾನಲ್ಲ ಹುಬ್ಳಿ.
ಹಾ, ಹೌದು. ಫಾಲ್ಸಿಗೆಲ್ಲ ಹೋಗಿದ್ರಿ ನೀವು?
ಇಲ್ಲ, ಇವಾಗ ಇನ್ನೂ ಹೋಗ್ಲಿಲ್ಲ ಅವರು, ನಾಳೆ ಹೋಗ್ತಾರೆ.
ಹಾ. ನಾಳೆನೂ ಉಳಿತಾರೆ?
ಹಾಂ, ಇರ್ಬೋದು. ಅಂದ್ರೆ ಇವತ್ತು ಲೇಟ್ ಆಗ್ಬಿಡ್ತೀರಿ ಟ್ರೈನು. ಅದು ಟ್ರೈನ್ ಲೇಟ್ ಆಗ್ಬಿಡ್ತು ಮೂರು ತಾಸು.
ಮಾಗೋಡು ಫಾಲ್ಸ್, ದೊಡ್ಡ ಜಂಗಲ್. ಹಾ, ಗಂಟೆ ಗಣಪತಿ. ಅಲ್ಲೆಲ್ಲ ಹೋಗುದಾದ್ರೆ ಬರ್ಲಿಕ್ಕೆ ಆಗ್ತದೆ. ಆದ್ರೆ ಅವ್ರು ನಮ್ಮ ಇವರಿಗೆ ಬಿಟ್ಟು.
ನಾವು ಇದು ಆನೆ ಎಲ್ಲ ಇದೆ ಇಲ್ಲಿ, ಆನೆ ಇದೆ.
ಆನೆ.
ಸಿಂಹ ಇದೆಯಾ? ಇಲ್ಲ. ಹುಲಿ?
ಸಣ್ಣ ಸಣ್ಣ ಪ್ರಾಣಿ. ಮೊಲ.
Small, small.